Hi hello friends, welcome to my channel. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ರಾಮಚಂದ್ರಪುರಕ್ಕೆ ಬಂದಿದ್ದೀನಿ ನಾನು, ಕಟ್ ಪೀಸ್ದು ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಸ್ಯಾರೀಸು, ಲೆಹೆಂಗಾಸು ಮತ್ತು ಬ್ಲೌಸ್ ಪೀಸು ಹೊಲ್ಸ್ಕೋಬೋದು. ಬ್ಲೌಸ್ ಬೇಕಾದರೂ ಹೊಲ್ಸ್ಕೋಬೋದು. ಮತ್ತು ಲಂಗ ಬ್ಲೌಸು ಈ ಥರ ಟ್ರೆಡಿಷ್ನಲ್ ಆಗಿರೋದೆಲ್ಲನೂ ಇದೆ. ಪ್ರತಿಯೊಂದು ತೋರಿಸ್ತಾ ಇದ್ದೀನಿ ನಿಮಗೆ. ಸರ್, ನಿಮ್ಮ ಶಾಪ್ ಹೆಸರೇನು?
Vinayaka fabrics.
Vinayaka fabrics. Okay sir, ಇಲ್ಲಿ ಏನೇನು ಸಿಗುತ್ತೆ ನಿಮ್ಮದ್ರಲ್ಲಿ?
Lehenga, gown, anarkali, frock, ಕಾಟನ್ ಬಟ್ಟೆ, ಡ್ರೆಸ್ material, ಸಾರಿ, ಪ್ಲೇನ್.
ಹಾಂ ಹಾಂ ಓ ಸರ್, ಎಷ್ಟು ಪ್ರೈಸ್ ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮದ್ರಲ್ಲಿ?
ಐವತ್ತು ರೂಪಾಯಿ.
ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗಿ ಆಮೇಲೆ
ಸಾವಿರ ತನಕ ಇದೆ.
ಸಾವಿರ ತನಕ ಇದೆಯಾ? ಫಿಫ್ಟಿ ರುಪೀಸಿಂದ ತೌಸಂಡ್ ರುಪೀಸ್ ತನಕ ಇದೆ ನೋಡಿ. ನೋಡಿ, ಇದು ಚೂಡಿದಾರ್ ಪೀಸ್ ಮಾಡ್ಕೋಬೋದು. ಟಾಪ್ಸ್ ಹೊಲ್ಸ್ಕೊಳ್ಳೋಕೆ ತುಂಬ ಚೆನ್ನಾಗಿದೆ ಇಲ್ಲಿ. ಕಾಟನ್ನು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ರಾಮಚಂದ್ರಪುರದಲ್ಲಿ ಮಾಡ್ತಾ ಇರೋದು ಫಸ್ಟ್ ಟೈಮ್ ನಾನು ಇಲ್ಲಿ ವಿಡಿಯೋ. ನೋಡಿ, ಚೂಡಿದಾರದ್ದು ಪೀಸಸ್ ಹೆಂಗೆ ಮಾಡ್ಕೋಬೋದು ಅಂದರೆ ಸಕ್ಕತ್ತಾಗಿದೆ. ಇಲ್ಲಿ ಒಂದೊಂದು ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ. ಕಾಟನ್ನು ಸಮ್ಮರ್ಗಂತೂ ತುಂಬ ಚೆನ್ನಾಗಿರುತ್ತೆ.
ಟಾಪ್, ಬಾಟಮ್ ಪ್ಲಸ್ ದುಪ್ಪಟ್ಟ ಮೂರು ಸೆಟ್ ಸೆಟ್ ಇದೆ ಇದರಲ್ಲಿ.
ಓ, ಇದು ಟಾಪು, ದುಪ್ಪಟ್ಟ, ಬಾಟಮ್ ಮೂರು ಇದೆಯಾ?
ಟಾಪ್, ದುಪ್ಪಟ್ಟ, ಬಾಟಮ್ ಆ ಥರ ಲೆಹಂಗಾ ಎಲ್ಲ ಮೂರು ಮೂರು ಸೆಟ್ ಇದೆ.
ಟಾಪು, ಬಾಟಮು, ದುಪ್ಪಟ್ಟ ಆ ಥರ ಸೆಟ್ ಸೆಟ್ ವೈಸ್ ಇಟ್ಟಿದ್ದಾರೆ ನೋಡಿ ಇಲ್ಲಿ. ನೋಡಿ, ಇದನ್ನು ಅಷ್ಟೇ
ಇದರಲ್ಲಿ ಎಲ್ಲ ಬ್ಲೌಸ್ ಬ್ಲೌಸ್
ಎಲ್ಲ ತುಂಬ ಚೆನ್ನಾಗಿದೆ. ಎಷ್ಟಾಗ್ಬೋದು ಟಾಪು, ಬಾಟಮು, ದುಪ್ಪಟ್ಟ ಸೇರಿ?
one fifty per metre ಇದೆ.
One fifty per metre.
Jaipur cotton.
Jaipur cotton ಅಂತೆ. ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಸೆಟ್ ವೈಸ್ ಇಟ್ಟಿದ್ದಾರೆ ಇಲ್ಲಿ. ಟಾಪ್ಸ್ಗಳು
ಮೇಲೆ ಇರೋದ ಡಯಬಲ್ ಫ್ಯಾಬ್ರಿಕ್ ಎಲ್ಲ ಜಾರ್ಜೆಟ್, Pure georgette dyeable
ಜಾರ್ಜೆಟಾ? Okay okay.
ಎಲ್ಲ ಬ್ಲೌಸ್.
ಇದೆಲ್ಲ ಬ್ಲೌಸ್ಗಳು ನೋಡಿ. ನಿಮ್ಮ ಹತ್ರ ಹಳೆ ಸೀರೆ ಇದ್ದು ಆ ಸೀರೆಗಳು ಬ್ಲೌಸ್ ಏನಾದರೂ ಚಿಕ್ಕದಾಗ್ಬಿಟ್ಟಿದ್ರೆ ಇಲ್ಲಿ ಬಂದು ಮ್ಯಾಚ್ ಮಾಡ್ಕೋಬೋದು.
ಪ್ಲೇನ್ ಇದೆ ಎಲ್ಲ ಕಲರ್.
ಮ್ಯಾಚ್ ಮಾಡಿಕೊಂಡು ನ್ಯೂ ಟೈಪಲ್ಲಿ ಹೊಲ್ಸ್ಕೋಬೋದು.
ಪ್ಲೇನ್ ಬೇಕಂದ್ರೆ ಪ್ಲೇನ್.
ರೇಷ್ಮೆ ಸೀರೆಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಇದೆಲ್ಲ. ಇಲ್ಲಿ ಬಂದು ಮ್ಯಾಚ್ ಮಾಡ್ಕೊಂಡ್ಬಿಟ್ಟು ಹೊಲ್ಸ್ಕೋಬೋದು ನೀವು. ಹಳೆ ಸೀರೆಗಳನ್ನೆಲ್ಲ ಉಡ್ಬೋದು ನೋಡಿ ನಿಮಗೆ. ಇಲ್ಲಿ ಹಳೆ ಸೀರೆಗೆಲ್ಲ ಮ್ಯಾಚಿಂಗ್ ಮಾಡಿಕೊಂಡು ಉಟ್ಕೋಬೋದು ನೀವು.
ಪ್ಲೇನ್ ಬೇಕಂದ್ರೆ ಎಲ್ಲ ಕಲರ್ಸ್ ಇದೆ.
ಹ್ಞೂ ಹ್ಞೂ ಪ್ಲೈನಲ್ಲೂ ಸಿಗುತ್ತೆ ಅಂತೆ ಫ್ರೆಂಡ್ಸ್. ನೋಡಿದ್ರಲ್ಲ, ಪ್ರತಿಯೊಂದು ತೋರಿಸ್ತಾ ಇದ್ದೀನಿ.
ಆರ್ಗೆಂಜಾಲಿ ಇದು ಫ್ಲೋ ಇದೆ ಅಂಡ್ ಫ್ಲವರ್ ಪ್ರಿಂಟ್ ಇದೆ.
ಫ್ಲೋರ್ ಹಾಂ flower print, okay, flower print ಆರ್ಗನ್ಸದಲ್ಲಿ ನೋಡಿ. ಇದು ಸ್ಯಾರಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿದೆ. ಇದು ಫ್ಯಾನ್ಸಿ ಆಗಿರುತ್ತೆ.
ಹ್ಮ್
ಕಾಲೇಜು ಹುಡುಗಿರ್ಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಅಷ್ಟೇ ಸ್ಯಾರಿ ಮಾಡ್ಕೋಬೋದು, ಲಾಂಗ್ ಗೌನ್ ಬೇಕಾದರೆ ಮಾಡ್ಕೋಬೋದು, ಫ್ರಾಕ್ ಥರ ಹೊಲ್ಸ್ಕೋಬೋದು. ಇದು ತುಂಬ ಚೆನ್ನಾಗಿದೆ. ಎಷ್ಟಿದು ಮೀಟ್ರು?
ನೂರ ಐವತ್ತು
One fifty metre. ನೋಡಿ, ಪ್ಲೈನಲ್ಲಿ ಸ್ಯಾರಿ ಏನಾದರೂ ಹುಡುಕ್ತಾ ಇದ್ರೆ ಇಲ್ಲಿ ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ಮಾತ್ರ ಸೂಪರಾಗಿದೆ ಪ್ಲೈನ್ ಸ್ಯಾರೀಸ್ ಮಾಡ್ಕೊಳ್ಳೋಕ್ಕೆ. ಎಷ್ಟು ವೆರೈಟಿ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಕಲರ್ಸು ತುಂಬ ಚೆನ್ನಾಗಿದೆ. ಪ್ಲೈನ್ ಸ್ಯಾರಿಗೆ ನಾವು ಬೇಕಾದರೆ ಡಿಸೈನ್ ಆಗಿರುವಂಥದ್ದು ಬ್ಲೌಸ್ಗಳು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇಲ್ಲೆಲ್ಲ ಫುಲ್ ಪ್ಲೈನಲ್ಲೇ ಇಟ್ಟಿದ್ದಾರೆ. ವರ್ಕೆಲ್ಲ ಏನೂ ಇಲ್ಲ, ಜಸ್ಟ್ ಪ್ಲೈನಲ್ಲಿ. ವರ್ಕ್ ಬ್ಲೌಸ್ ಹಾಕ್ಕೊಂಡು ಪ್ಲೈನಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ಯಾರೀಸ್.
Double set
ಹಾಂ, ಓಕೆ, ಡಬಲ್ ಕಲರ್ ನೋಡಿ ಸ್ಯಾರಿ ತುಂಬ ಚೆನ್ನಾಗಿದೆ ಇದು. ಎಷ್ಟು ಮೀಟ್ರ್ ಇದು?
full sari three fifty, three fifty, three hundred.
ಓ, ಫುಲ್ ಸ್ಯಾರಿಗೆ ತ್ರೀ ಫಿಫ್ಟಿನಾ?
ಹ್ಞೂ ತ್ರೀ ಫಿಫ್ಟಿ ಇದೆ, ತ್ರೀ ಹಂಡ್ರೆಡ್ ಇದೆ, ಎರಡು.
ತ್ರೀ ಹಂಡ್ರೆಡ್ದು ಇದೆ ಅಂತೆ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ತಗೊಳ್ಳಿ. ರಾಮಚಂದ್ರಪುರದ್ದೇ ಇದೆಲ್ಲ ಫುಲ್ ನಾನು ವಿಡಿಯೋ ಮಾಡಿ ಹಾಕ್ತಾ ಇರೋದು ಇವತ್ತು.
ಇದು
ಓಕೆ, ಇದು ನೋಡಿ ನೋಡಿ ಇದು ಫೈವ್ ಹಂಡ್ರೆಡ್ ಅಂತೆ ಸ್ಯಾರಿ. ಇಲ್ಲಿ ಬ್ಲೌಸ್ಗೂ ಸೆಟ್ ಆಗಿಬಿಡುತ್ತೆ. ಇಲ್ಲಿ ತೊಗೊಂಡ್ರೆ ಸ್ಯಾರಿ ತೊಗೊಂಡ್ಮೇಲೆ ಬ್ಲೌಸನ್ನು ಸೆಟ್ ಮಾಡ್ಕೋಬೋದು.
ರೆಡಿಮೇಡ್ ಬ್ಲೌಸ್ ಬೇಕಂದ್ರೆ ರೆಡಿಮೇಡ್ ಬ್ಲೌಸ್ ಇದೆ ತುಂಬ.
ಹಾಂ, ರೆಡಿ. ನೋಡಿ ಫ್ರೆಂಡ್ಸ್, ನೋಡಿ ಇದೆಲ್ಲ ಪ್ಲೈನಲ್ಲಿ ತೋರಿಸ್ತಾ ಇದ್ದೀನಿ ಸ್ಯಾರೀಸು.
लिखी हूँ, ट्रेडिशनल लिखी हूँ, मॉडर्न भी है। हाँ, इधर हमको
ನೋಡಿ ಫ್ರೆಂಡ್ಸ್, ಇಲ್ಲಿ ಲೇಸ್ಗಳು ಸಿಗುತ್ತೆ ಹೋಲ್ಸೇಲಲ್ಲಿ ಪ್ರತಿಯೊಂದೂ. ಫುಲ್ ಲೇಸ್ಗಳು ನೋಡಿ ಎಷ್ಟು ವೆರೈಟಿ ಇಟ್ಟಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ ಲೇಸ್ಗಳೆಲ್ಲ.
मैं बताई
ರೆಡಿಮೇಡ್ ಬ್ಲೌಸಸ್ಸು ಸಿಗುತ್ತೆ
सब सुना, सुन के
ನೋಡಿ. ಇಲ್ಲಿ ಲೈನಿಂಗ್ ಲೈನಿಂಗ್ಗಳು ಸಿಗುತ್ತೆ ಇಲ್ಲಿ,
बताया कैसा
ಕಟ್ ಪೀಸ್ಗಳು ನೋಡಿದ್ರಲ್ಲ.
ट्राई नहीं करेंगे तो फिर कैसे?
हाँ, ट्राई करना
ನೋಡಿ, ವೆಲ್ವೆಟಲ್ಲೂ ಅಷ್ಟೇ,
से नहीं होगा ना।
ವೆಲ್ವೆಟಲ್ಲೂ ಅಷ್ಟೇ ಕೊಡ್ತಾರೆ. ಒನ್ ಮೀಟ್ರು, ಎರಡು ಮೀಟ್ರು, ಮೂರು ಮೀಟ್ರು ಕಟ್ ಪೀಸಲ್ಲಿ ಒಂದು ಮೀಟ್ರು, ಎರಡು ಮೀಟ್ರು ಎಲ್ಲ ತೊಗೋಬೋದು ನೀವು. ಬ್ಲೌಸ್ ಬೇಕಾದರೂ ಹೊಲ್ಸ್ಕೋಬೋದು.
एक महीने में दो
दो डालो। फिल्मी डाल रहे हो, सिर्फ फिल्मी डालो। फिल्मी के साथ में भजन डाल दिया तो नहीं चलेगा।
ನೋಡಿ ಫ್ರೆಂಡ್ಸ್,
भजन के साथ में फिल्मी भी डाल दिया तो जो भजन सुन रहे हैं ना, वो लोग अनसब्सक्राइब कर देंगे चैनल को, ये तो फिल्मी डालना शुरू कर दिया।
ತುಂಬ ಚೆನ್ನಾಗಿದೆ, ಬಂದು ತಗೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ ಅಂತ ಕೇಳ್ಕೊತ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
तो उसका कैटेगरी रहता है। कॉमेडी डालो तो कॉमेडी डालो। तो ज्ञान में जैसे मोटे।
Thanks for watching.